Hello everyone, welcome back to my channel. ನೋಡಿ, ಒಂದು "Welcome back to my channel" ಅಂದ ತಕ್ಷಣ ಗುಡುಗುಡು ಅಂತ ಬಂದ್ಬಿಡ್ತಾಳೆ ಹಾಗೇನೆ. ಹಾಗೆಯೇ ಇವತ್ತಿನ ಸ್ಪೆಷಲ್ ಏನಂದರೆ, ನಾಟ್ ಇವತ್ತು, ನಾಳೆ ಅರ್ನ ಅವ್ರ ಪಪ್ಪದ್ದು ಬರ್ಡೇ ಇದೆ. ಸೊ ಹಾಗಾಗಿ ನಾನು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು ಜಾಮೂನ್ ಮಾಡ್ತಾ ಇದ್ದೀನಿ. ಜಾಮೂನು ನಾನು ಲಾಸ್ಟ್ ಇವಾಗ ಒಂದು ಜಸ್ಟ್ ಒಂದು 15 ಡೇಸ್ ಬ್ಯಾಕ್ ಮಾಡಿದ್ದೆ ಅಷ್ಟೇ. ಯಾರೋ ಗೆಸ್ಟ್ ಬರೋರಿದ್ರು. ಸೊ ಹಾಗಾಗಿ ಇವಾಗ ನಮಗೇನು ಐಡಿಯಾ ಬಂದಿಲ್ಲ. ಹಾಗೆ ಅವರಿಗೆ ಜಾಮೂನ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಜಾಮೂನ್ ಮಾಡ್ತಾ ಇದ್ದೀನಿ. ನನ್ನ ತಮ್ಮನೂ ಸಹ ಬಂದಿದ್ದಾನೆ. ಮತ್ತು ಅವರು ಬಿ ಶಿಫ್ಟ್ಗೆ ಹೋಗಿದ್ದಾರೆ. ಸೊ ಬರೋದ್ರೊಳಗಡೆ ಎಲ್ಲ ರೆಡಿ ಮಾಡಿಡ್ತೀನಿ. ಹಾಗೆ ನಾನು ಕೇಕ್ ತಂದಿದ್ದೀನಿ, ತೋರಿಸ್ತೀನಿ. ಇದನ್ನು ನಾನು ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಆಯಿತಾ? ಸಿ, ಇಲ್ಲಿದೆ, ಬಟ್ ಇವಾಗ ಇವಾಗ ಬೇಡ, ನಾನು ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಜಾಮೂನ್ ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಇವಾಗ ನಾನು ಜಾಸ್ತಿ ಮಾಡ್ಕೊತಿಲ್ಲ, ಜಸ್ಟ್ ಇದು ಒಂದು ಪ್ಯಾಕೆಟ್ ಹಾಕ್ತಾ ಇದ್ದೀನಿ ಅಷ್ಟೇ. ಒಂದು ಪ್ಯಾಕೆಟು ಬೇಡ ಅಂದ್ಕೊಳ್ತೀನಿ, ನೋಡ್ತೀನಿ, ಕ್ವಾಂಟಿಟಿ ನೋಡಿಬಿಟ್ಟು ಹಾಕ್ಕೊಳ್ತೀನಿ. ಇದನ್ನ ಇವಾಗ ಪ್ರಿಪೇರ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಜಾಮೂನ್ ಸಹ ಕರ್ದಾಯಿತು. ಹಾಗೆ ಇಲ್ಲಿ ಆಲ್ ಹಾಕಾಗಿದೆ. ಅದೊಂದು ಬ್ಯಾಚ್ ಹಾಕಿದರೆ ಕಂಪ್ಲೀಟ್ ಜಾಮೂನ್ ಮುಗಿಯುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ ಈ ಸಲ ಜಾಮೂನ್. ಇದು ಇನ್ನೊಂದು ಸ್ವಲ್ಪ ಹೊತ್ತು ಸೋಕ್ ಆಗಬೇಕು. ಆವಾಗ ಕಲರ್ ಸಹ ಚೇಂಜ್ ಆಗುತ್ತೆ ಮತ್ತು ಟೆಕ್ಸ್ಚರು ಚೇಂಜ್ ಆಗುತ್ತೆ. ಇದು ಸೈಜ್ ಮತ್ತು ಸಹ ಸ್ವಲ್ಪ ರೌಂಡ್ ರೌಂಡಾಗಿ ಬಾಲ್ ಥರ ಉಬ್ಬಿ ಬರುತ್ತೆ. ಇವಾಗ ದರ್ಶನ್ ಅವ್ರ ಪಪ್ಪ ಬಂದರು. ಸರ್ಪ್ರೈಸ್ ಕೊಡೋಣ ಅವ್ರಿಗೆ.
ಪುಟ್ಟ.
Cake.
Happy birthday to you.
ಜೋರ್ ಮಾವ cake.
Happy birthday.
ಎಲ್ಲ ಬಾರಿ ಬಂದ್ಬಿಟ್ಟದ.
तू ಕಡೆ ತುಗಿಲ್ ಮಗ್ಗತ್ತಸ.
ಹಾ?
ಪಪ್ಪ ಮೇಗ.
ಹಾ.
ತೂ ಹ್ಯಾಪಿ.
ಹಾ, ರೆಡಿ ಕಂದ್ರು ನಾ ಪಿತ್ತ.
ಈಗ ಲೈಕ್ ಬತ್ತು.
ಸಾನ್ ಅಷ್ಟು ಜನ ರಡ್ನಶಿಲ್ಲ.
ಹಾ.
ಹಾ.
ಬಾಬು ಅತನ್ ಕಟ್ ಕರ್ಸಿ.
ಹಾ, ವಾಚ್ ಕಟ್ ಅಯ್ಯೋ ತೋರ್ ಅಕ್ಕನ್ ಬಸಲ್ರೆ ಕೇಕ ಕೇಕ ಮಾಡ ಅಯ್ಯೋ ಗೆಲ್ಲ.
ಏಯ್, ಟಚ್ ಬಾಕ್ಸ್.
ಬಾಬು ಅತನ್ ಕಟ್ ಕರ್ಸಿ.
एक फोटो काढ रे केकाचो.
ऑन कर गो लाईट.
बंद कर. ए तेक शशले.
हो.
हा कडे ऑन केलं झालं. Happy birthday to you.
घ्या, हा, करते.
Happy birthday. Happy birthday.
काढून देते.
मम करी. हा, पप्पा मम करशी. हा, अब्बा का अब्बा.
अब्बा.
तच्ची नाही रे समूह कट कर.
हुशार तो पेद्दा एक सुत पेद्दा.
हा हा
पेस्ट करून घालते.
समूह कट कर.
ते समा खा रे.
पप्पा खावशिया खावशिया खावशी घे वच्चा मम्मा. हा.
गेलो. गेलो.
तू
घे, घे, घे,
ए नक्की तका.
ते कसं ते कसं? Happy birthday.
Actually ಕೇಕ್ಕಿಂತ ನನ್ನ ಹಸ್ಬೆಂಡ್ಗೆ ಸ್ಪೆಷಲ್ ತುಂಬಾ ಇಷ್ಟ ಅಂದ್ರೆ ಇದು ಗುಲಾಬ್ ಜಾಮೂನ್ ಆಯ್ತಾ.
ಹೌದ್ರಿ.
ಸಿಕ್ಕಾಪಟ್ಟೆ ಇಷ್ಟ.
ರೀಸೆಂಟ್.
ಹಂಗೆ ನನ್ನ ಮಗಳು ತಿಂತಾಳ ನೋಡೋಣ ಅಂದ್ಕೊಂಡು ಜಾಮೂನ್ ಬಾಲ್.
ನಾ.
No no.
C ಎದೆಗೆ ಮಮ್ಕರಿ ಬರೇ ಬಿಡಿ, ಅವಳು ತಿನ್ನಲ್ಲ ಅಂತೆ. ನನ್ನ ತಮ್ಮ ತಿಂತಾನ ನೋಡೋಣ.
ಹಂಗಲ್ಲ.
ಹಾಗೆಯೇ ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಎದ್ಬಿಟ್ಟು ಅರ್ನ ಅವ್ರ ಪಪ್ಪ ಮತ್ತು ನನ್ನ ತಮ್ಮ ಇಬ್ಬರು ಸೇರಿ ದೇವಸ್ಥಾನಕ್ಕೆ ಹೋಗಿ ಬಂದರು. ಹಾಗೆ ನಾನು ನೋಡಿ ಇವತ್ತಿನ ಬರ್ಡೇ ಸ್ಪೆಷಲ್ ಆಗಿ ನಾನಿವತ್ತು ಊಟಕ್ಕೆ ರೆಡಿ ಮಾಡಿದ್ದೀನಿ ಅಕ್ಕಿ ರೊಟ್ಟಿ, ಪನ್ನೀರ್ ಮಸಾಲ, ಹಾಗೆ ಇದು ಬಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ, ಹಾಗೆ ಅನ್ನ, ಇದು ದಾಳಿತೊಯ್ ಏನಂತಾರೆ ಬೇಳೆ ತವೆ, ಹಾಗೆಯೇ ಇದು ಗುಲಾಬ್ ಜಾಮೂನ್. ಇದು ಬರ್ಡೇಗೆ ಸ್ಪೆಷಲ್ ಆಗಿ ಮಾಡಿದ್ದೀನಿ. Not special. ನನಗೆ ಅರ್ನ ಇವತ್ತು ತುಂಬ ತುಂಬ ಅಂದರೆ ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಆದರೂ ಅದೇ ಗ್ಯಾಪಲ್ಲಿ ಇಷ್ಟೆಲ್ಲ ಮಾಡಿದ್ದೀನಿ. ಹೇಗಿದೆ?
ಊಟ ಎಲ್ಲ ಮುಗೀತು. ಹಾಗೆಯೇ ನಾನು, ನಿರಂಜನ್, ಅರ್ನ ಅವ್ರ ಪಪ್ಪ, ಹಾಗೆ ಮೇಘ, ಮೂರು ನಾಲ್ಕು ಜನ ಸೇರಿ ಒಂದು ರೌಂಡ್ ಹೀಗೆ ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.